ಎಲ್ರಿಗೂ ನಮಸ್ತೆ. ನಾನು Sundaresh K S. Class number ಆರುನೂರ ನಲವತ್ತು, ಕನ್ನಡ, ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡ. ಈ ಪರೀಕ್ಷೆಗಳಿಗೆ ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. U G C NET June ಎರಡು ಸಾವಿರದ ಇಪ್ಪತ್ತೈದರ ಪ್ರಶ್ನೆ ಪತ್ರಿಕೆ. ಸಂಭವನೀಯ ಕೀ ಉತ್ತರಗಳನ್ನ ಬಿಟ್ಟಿದ್ದಾರೆ, ಅಂತಿಮ ಕೀ ಉತ್ತರಗಳನ್ನ ಇನ್ನೂ ಪ್ರಕಟ ಮಾಡಿಲ್ಲ. ಸಂಭವನೀಯ ಕೀ ಉತ್ತರಗಳಲ್ಲಿ ಅಥವಾ ತಾತ್ಕಾಲಿಕ ಕೀ ಉತ್ತರಗಳಲ್ಲಿ ಯಾವ್ದಾದ್ರು ಬದಲಾವಣೆ ಇದ್ದರೆ ಅಂತಿಮ ಕೀ ಉತ್ತರಗಳಲ್ಲಿ ನಾನು ನಿಮಗೆ ನಂತರ ತಿಳಿಸ್ಕೊಡ್ತೀನಿ. ಸಾಮಾನ್ಯ ಕನ್ನಡಕ್ಕೆ ಯಾವ ಮುಖ್ಯವಾದಂಥ ಪ್ರಶ್ನೆಗಳು ಅವನ್ನು ನಾನು ಮೊದಲು ತಗೊಂಡು ಅನಂತರ ಇಡೀ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸ್ತೀನಿ. ನಮಸ್ತೆ ಎಲ್ರಿಗೂ. ನೂರ ಹನ್ನೊಂದನೇ ಪ್ರಶ್ನೆ, ಪಟ್ಟಿ ಒಂದು ಮತ್ತು ಪಟ್ಟಿ ಎರಡು. ಎಡಭಾಗದಲ್ಲಿ ಕೃತಿಗಳ ಹೆಸರನ್ನ, ಬಲಭಾಗದಲ್ಲಿ ಕೃತಿಕಾರರ ಹೆಸರನ್ನ ಕೊಟ್ಟಿದ್ದಾರೆ. ಯಶೋಧರ ಚರಿತ್ರೆ ಅಥವಾ ಯಶೋಧರ ಚರಿತೆ, ಸಮಯ ಪರೀಕ್ಷೆ, ಶಾಂತಿನಾಥ ಪುರಾಣ, ಲೋಕೋಪಕಾರ. ಹೊಂದಿಸಿ ಬರೆಯಿರಿ ಪ್ರಶ್ನೆಗಳನ್ನು ನಮಗೆ ಒಂದು ಅಥವಾ ಎರಡು ಗೊತ್ತಾದರೆ ಉತ್ತರವನ್ನು ಗುರುತಿಸಬಹುದು. ಆದರೆ ಇತ್ತೀಚಿನ ಪರೀಕ್ಷೆಗಳಲ್ಲಿ ನಾಲ್ಕಕ್ಕೆ ನಾಲ್ಕು ಗೊತ್ತಾಗಬೇಕು, ಆ ರೀತಿ ಆಪ್ಷನ್ಗಳನ್ನ ಮಾಡ್ತಾ ಇದ್ದಾರೆ. ಯಶೋಧರ ಚರಿತ್ರೆ ಜನ್ನ, ಎ ಟು. ಸಮಯ ಪರೀಕ್ಷೆ ಬ್ರಹ್ಮಶಿವ, ಬಿ ತ್ರೀ. ಅಂದರೆ ನಮಗೆ ಉತ್ತರ ಗೊತ್ತಾಗುತ್ತೆ ಆಪ್ಷನ್ ತ್ರೀ ಅಂತ. ಆದರೂ ಒಂದ್ಸರಿ ಉಳಿದಂಥವನ್ನ ಚೆಕ್ ಮಾಡಿಕೊಂಡು ಶಾಂತಿನಾಥ ಪುರಾಣ ಸಿಗೆ ಫೋರ್, ಲೋಕೋಪಕಾರ ಆಪ್ಷನ್ ಡಿ. ಇಲ್ಲಿ ಎಲ್ಲರೂ ಒಂದು ಗಮನಿಸಬೇಕಾಗಿರೋದೇನು ಅಂದರೆ, ಚಾವುಂಡರಾಯನ ಕೃತಿ ಚಾವುಂಡರಾಯ ಪುರಾಣ ಅಥವಾ ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ, ಲೋಕೋಪಕಾರ ಯಾವುದು ಅಂತ ಪ್ರಶ್ನೆ ಬಂದರೆ ನೀವಿಲ್ಲಿ ನೋಟ್ ಮಾಡ್ಕೋಬೇಕು. ಒಂದು, ಜೈನ ಕವಿ ಅಥವಾ ಜೈನ ಮತಕ್ಕೆ ಸೇರಿದಂಥ ಚಾವುಂಡರಾಯನ ಕೃತಿ ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ ಅಥವಾ ಚಾವುಂಡರಾಯ ಪುರಾಣ, ಗದ್ಯ ಅದು. ಆತನ ನಂತರ ಬರುವಂಥ ಇನ್ನೊಬ್ಬ ಚಾವುಂಡರಾಯ, ಆತನ ಕೃತಿ ಲೋಕೋಪಕಾರ.
ಲೋಕೋಪಕಾರ, ಚಂಪು ಕಾವ್ಯ, ಇದೆರಡನ್ನೂ ಒಂದೇ ಕಡೆ ನೋಟ್ ಮಾಡ್ಕೊಳ್ಳಿ. ಈ ಪ್ರಶ್ನೆಯಲ್ಲಿ ಇದು ನಿಮಗೆ ತುಂಬ ಸರಳವಾಗಿದೆ, ಹೊಂದಿಸಿ ಬರೆಯಿರಿ. ಒಂದು ವೇಳೆ ಏನಾದರೂ ಒಂದೇ ಒಂದು ಪ್ರಶ್ನೆ ಮಾಡಿದಾಗ ಈ ಚಾವುಂಡರಾಯರು ಇಬ್ಬರು, ಅದರಲ್ಲಿ ಒಂದು ಕೃತಿ ಲೋಕೋಪಕಾರ ಚಾವುಂಡರಾಯ ಚಂಪು, ಇನ್ನೊಬ್ಬ ಚೌ ಚಾವುಂಡರಾಯ ಜೈನ ಮತಕ್ಕೆ ಸಂಬಂಧಪಟ್ಟಂಥವನು. ಚಾವುಂಡರಾಯ ಪುರಾಣ ಅಂತ ಏನು ಕರಿತೀವಲ್ಲ ಅದನ್ನ, ಅದರ ಹೆಸರು ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ. ಇದಕ್ಕೆ ಉತ್ತರ ಆಪ್ಷನ್ ತ್ರೀ. ನೂರ ಹತ್ತನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಸಾಂಗತ್ಯ ಕೃತಿಗಳನ್ನ ಗುರುತಿಸಿ. ಇಲ್ಲಿ ನಮಗೆ ಶಿವತತ್ವ ಚಿಂತಾಮಣಿ ಷಟ್ಪದಿ ಅಥವಾ ವಾರ್ಧಕ ಷಟ್ಪದಿ ಒಂದು. ಈ ಉತ್ತರಗಳನ್ನ ನೀವು ಮೊದಲು ಬೇಕಾದರೆ ಬಿಡ್ತಾ ಹೋಗ್ಬೋದು. ಮತ್ತೆ ಶಬರಶಂಕರ ವಿಲಾಸ, ಇದು ಚಂಪು ಕಾವ್ಯ, ಡಿ ಈ ಈ ಆಪ್ಷನ್ನ ಬಿಡ್ಬೋದು. ಮೋಹನ ತರಂಗಿಣಿ ಕನಕದಾಸರದು ಸಾಂಗತ್ಯ, ಎ ಬರಲೇಬೇಕು, ಅಂದರೆ ಬಿ ಉತ್ತರ ಆಗಲ್ಲ. ಈ ಥರ ಮಾಡ್ಕೋಬೋದು. ಅಂದರೆ ಒನ್ ಆಪ್ಷನ್ ಬಿಟ್ಟು ಫೋರ್ ಆಪ್ಷನ್ ಬಿಟ್ಟು ಎ ಸಿ ಅಥವಾ ಎ ಬಿ. ಕನಕದಾಸರ ಮೋಹನ ತರಂಗಿಣಿ, ಸೊಬಗಿನ ಸೋನೆ, ಇವೆರಡು ಮೋಹನ ತರಂಗಿಣಿ ಮಾತ್ರ ಕನಕದಾಸರದು, ಇವೆರಡು ಸಾಂಗತ್ಯ ಕೃತಿಗಳು. ನೂರ ನಾಲ್ಕನೇ ಪ್ರಶ್ನೆ, ಜಿ ಎಚ್ ನಾಯಕ ಅಥವಾ ಜಿ ಎಚ್ ನಾಯಕ್ ಅಂತಲೂ ಕರಿತೀವಿ, ಕನ್ನಡದ ಪ್ರಸಿದ್ಧ ವಿಮರ್ಶಕರು, ಅವರ ಕೃತಿಗಳನ್ನು ಗುರುತಿಸಿ ಅಂತ. ಸಮಕಾಲೀನ, ನಿಜದನಿ, ಅಮೃತ ಮತ್ತು ಗರುಡ, ಯುಗಧರ್ಮ ಮತ್ತು ಸಾಹಿತ್ಯ ದರ್ಶನ, ವಚನ ವಿನ್ಯಾಸ. ಅಮೃತ ಮತ್ತು ಗರುಡ ಡಿ ಆರ್ ನಾಗರಾಜ್ ಅವ್ರದ್ದು. ಇದೇ ಪ್ರಶ್ನೆ ಪತ್ರಿಕೆಯಲ್ಲಿ ಮೊದಲು ಪ್ರಶ್ನೆ ಇದೆ, ಕಾಲಾನುಕ್ರಮದಲ್ಲಿ ಬರೆಯೋಕೆ ಕೇಳಿದ್ದಾರೆ.
ಅಮೃತ ಮತ್ತು ಗರುಡ ಅಂದರೆ ಉತ್ತರ ಸಿ ಆಗಲ್ಲ. ಸಿ ಆಗಲ್ಲ ಅಂದರೆ ನೀವೆರಡು ಆಪ್ಷನ್ಗಳನ್ನ ರಿಮೂವ್ ಮಾಡ್ಬೋದು. ನಂತರ ಯುಗಧರ್ಮ ಮತ್ತು ಸಾಹಿತ್ಯ ದರ್ಶನ ಕೀರ್ತಿನಾಥ ಕುರ್ತಕೋಟಿ ಅವರದು, ಡಿನೂ ಉತ್ತರ ಆಗಲ್ಲ. ಈ ಥರ ಆಪ್ಷನ್ಗಳನ್ನ ರಿಮೂವ್ ಮಾಡ್ಕೊಳ್ತಾ ಬಂದರೆ ನಿಮಗೆ ತುಂಬ ಈಸಿ ಆಗುತ್ತೆ. ವಚನ ವಿನ್ಯಾಸ ಗಿರಡಿ ಗೋವಿಂದರಾಜ್ ಅವ್ರದ್ದು, ಸಮಕಾಲೀನ ಮತ್ತು ನಿಜದನಿ ಇವೆರಡು ಜಿ ಎಚ್ ನಾಯಕ್ ಅವರ ಕೃತಿಗಳು, ವಿಮರ್ಶಾ ಕೃತಿಗಳು. ಇನ್ನೂ ಸಾಕಷ್ಟಿವೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಆಯ್ಕೆಗಳಲ್ಲಿ ಎರಡು. ನೂರ ಎರಡನೇ ಪ್ರಶ್ನೆ ಛಂದಸ್ಸಿಗೆ ಸಂಬಂಧಪಟ್ಟಿದ್ದು. ಹೊಂದಿಸಿ ಬರೆಯಿರಿ, ಪಟ್ಟಿ ಒಂದು ಮತ್ತೆ ಪಟ್ಟಿ ಎರಡು. ಧವಲ, ಮದನವತಿ, ಮಲ್ಲಿಕಾಮಾಲೆ, ಸರಳ ರಗಳೆ. ಪಟ್ಟಿ ಎರಡು ಅಕ್ಷರ ಛಂದಸ್ಸು, ಮಾತ್ರಾ ಛಂದಸ್ಸು, ಹೊಸಗನ್ನಡ ಛಂದಸ್ಸು, ಅಂಶ ಛಂದಸ್ಸು. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹೊಂದಿಸಿ ಬರೆಯಿರಿ ಪ್ರಶ್ನೆಗಳನ್ನು ಸರಳ ಇರ್ತಕ್ಕಂಥದ್ದನ್ನು ಮೊದಲು ಗುರುತಿಸ್ಕೋಬೇಕು. ಇಲ್ಲಿ ಸರಳ ರಗಳೆ ಹೊಸಗನ್ನಡ ಛಂದಸ್ಸು ಈಸಿಯಾಗಿ ಗೊತ್ತಾಗುತ್ತೆ. ಅದರಲ್ಲಿ ಡಿಗೆ ತ್ರೀ, ಡಿ ತ್ರೀ ಇರುವಂಥದ್ದು ಎರಡು. ಅನಂತರದಲ್ಲಿ ನಮಗೆ ಮಲ್ಲಿಕಾ ಮಾಲೆ ಅಕ್ಷರ ಛಂದಸ್ಸು, ಚಂಪಕ ಮಾಲೆ, ಉತ್ಪಲ ಮಾಲೆ, ಒಟ್ಟು ಇಪ್ಪತ್ತ ಆರು ವೃತ್ತಗಳು. ಅದರಲ್ಲಿ ಆರನ್ನ ಕನ್ನಡ ಕವಿಗಳು ಸಾಕಷ್ಟು ಬಳಸ್ತಾರೆ. ಆದ್ದರಿಂದ ಅವುಗಳನ್ನು ಖ್ಯಾತ ಕರ್ನಾಟಕ ವೃತ್ತಗಳು ಅಂತ ಕರಿತೀವಿ. ಆ ಖ್ಯಾತ ಕರ್ನಾಟಕ ವೃತ್ತಗಳನ್ನು ಬಿಟ್ಟರೆ ಮತ್ತೆ ಮಲ್ಲಿಕಾ ಮಾಲೆನ ಹೆಚ್ಚು ಬಳಸ್ತಾರೆ. ಅಕ್ಷರ ಛಂದಸ್ಸು ಸಿಗೆ ಒನ್, ಸಿಗೆ ಒನ್ ಅಂದರೆ ಉತ್ತರ ಗೊತ್ತಾಗ್ಬಿಡುತ್ತೆ. ಇನ್ನು ಉಳಿದಂತೆ ಮದನವತಿ ಅಂಶ ಛಂದಸ್ಸು, ಧವಲ ಅನ್ನೋದು ಮಾತ್ರ ಛಂದಸ್ಸು. ಆಪ್ಷನ್ ಸಿ ಇದಕ್ಕೆ ಸರಿಯಾದಂಥ ಉತ್ತರ. ಮತ್ತೆ ತುಂಬ ಜನ ಕೇಳ್ತಾ ಇರ್ತೀರಾ, ಮೆಸೇಜ್ ಮಾಡ್ತಾ ಇರ್ತೀರಾ, ಪಾತ್ರಗಳನ್ನು ಕೊಟ್ಟರೆ ಹೇಗೆ ಮಾಡಬೇಕು, ಹೊಸಗನ್ನಡ ಸಾಹಿತ್ಯದಲ್ಲಿ ಅಷ್ಟೊಂದು ಕೃತಿಗಳಿದ್ದಾವೆ, ಅಷ್ಟೊಂದು ಪಾತ್ರಗಳಿರ್ತವೆ ಅಂತ. ಇಲ್ಲಿ ನಿಮಗೆ ಕತೆ ಇರ್ಬೋದು, ಸಣ್ಣ ಕತೆ ಇರ್ಬೋದು, ಕಾದಂಬರಿ, ನಾಟಕ ಅಥವಾ ಇತರೆ ಯಾವುದೇ ಪ್ರಕಾರಗಳಿರ್ಬೋದು. ಕೃತಿಯ ಒಳಗಿನ ಪಾತ್ರಗಳನ್ನು ಕೇಳ್ತಾರೆ ಅಂದರೆ ಆ ಕೃತಿಗಳು ತುಂಬ ಪ್ರಸಿದ್ಧವಾದಂಥವಿರ್ತವೆ.
ಮತ್ತು ಆ ಕೃತಿಯ ಪಾತ್ರನೂ ತುಂಬ ಪ್ರಸಿದ್ಧವಾಗಿರ್ತವೆ. ಆ ಥರದವನ್ನ ಮಾತ್ರ ಕೇಳ್ತಾರೆ. ಒಂದು ಕೃತಿ ನಾಲ್ಕು ಸಾರಿ ಕತೆ, ಸಣ್ಣ ಕತೆ ನಾಲ್ಕು ಮೊಳ ಭೂಮಿ, ಚದುರಂಗ ಅವರ ಸಣ್ಣ ಕತೆ. ಅದರಲ್ಲಿ ಬರುವಂಥದ್ದು ಕಾಳಿಂಗಯ್ಯನ ಪಾತ್ರ. ಬೆಡ್ರೂಮ್ ನಂಬರ್ ಏಳು ವಿಶ್ವನಾಥನ ಪಾತ್ರ. ಅಂದರೆ ಈಗ ನಾಲ್ಕು ಮೊಳ ಭೂಮಿ, ನಾಲ್ಕೊಂಡ ಹುಡುಗಿ, ಗಿರಿಜಾ ಕಂಡ ಸಿನಿಮಾ, ಈ ಥರ ಪ್ರಸಿದ್ಧವಾದಂಥ ಸಣ್ಣ ಕತೆಗಳಿದ್ದಾವೆ. ಶ್ರಾದ್ದ, ಘಟಶ್ರಾದ್ದ, ಈ ಥರದ್ದು ಅಲ್ಲಿ ಬರುವಂಥ ಪಾತ್ರಗಳನ್ನು ನಿಮಗೆ ಪ್ರಶ್ನೆಗಳಾಗಿ ಕೇಳ್ತಾರೆ.